ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ ಮದುವೆ ಎನ್ನುವ ಮಧುರ ಬಂಧನ, ಮಾಂಗಲ್ಯ ಭಾಗ್ಯ ತಂದ ಹೊಸಬಾಳು ಇಂದಿನಿಂದ. ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ ಮದುವೆ ಎನ್ನುವ ಮಧುರ ಬಂಧನ. ಬೆರೆತಾಗ ಜೀವ ಅರಿತಾಗ ಮನವು ಬಾಳೊಂದು ಮಧುರ ಗೀತೆ, ನಗುವೆಂಬ ವೀಣೆಯು ಮಿಡಿದಾಗ ಸ್ವರ್ಗದಂತೆ. ಸಂಸಾರ ಸುಖದ ಸಂಗೀತದಲ್ಲಿ ಸ್ವರವಾಗಿ ನಾನು ನಿನಗೆ, ನೀನಿರಲು ಜೊತೆಗೆ ನೆರಳಾಗಿ ನಿನಗೆ ನಾನಡೆವೆ ಕೊನೆಯವರೆಗೆ. ಚೆಲುವೆ ಇದುವೆ ಮದುವೆ. ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ ಮದುವೆ ಎನ್ನುವ ಮಧುರ ಬಂಧನ, ಮಾಂಗಲ್ಯ ಭಾಗ್ಯ ತಂದ ಹೊಸಬಾಳು ಇಂದಿನಿಂದ. ಅನುರಾಗ ತಂದ ಆನಂದ ಇಂದು ಅಲೆಯಾಗಿ ಹೊಮ್ಮಿ ಬರಲಿ, ಬಾಳೆಂಬ ದೋಣಿಯು ಅಲೆಯಲ್ಲಿ ತೇಲುತ್ತಿರಲಿ. ಹೂವಾದರೇನು ಮುಳ್ಳಾದರೇನು ಮುಂದಿರುವ ಬಾಳ ಹಾದಿ, ಎಂದೆಂದು ನಿನ್ನ ಕಣ್ಣಂತೆ ಚಿನ್ನ ಕಾಪಾಡಿಕೊಳ್ಳುವೆ ನಿನ್ನ. ನಗುವ ನಲಿವ ಮೆರೆವ ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ ಮದುವೆ ಎನ್ನುವ ಮಧುರ ಬಂಧನ, ಮಾಂಗಲ್ಯ ಭಾಗ್ಯ ತಂದ ಹೊಸಬಾಳು ಇಂದಿನಿಂದ. ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ ಮದುವೆ ಎನ್ನುವ ಮಧುರ ಬಂಧನ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬಿಡುಗಡೆಯ ಬೇಡಿ ಸಿನಿಮಾದ ಮತ್ತೊಂದು ಹಾಡು, ಎರಡನೇ ಹಾಡನ್ನು ಹಾಡಿದ್ದೀನಿ. 1985ರಲ್ಲಿ ತೆರೆ ಮೇಲೆ ಬಂದಿದೆ ಈ ಸಿನಿಮಾ. ಇದರಲ್ಲಿ ಅನಂತ್ ನಾಗ್ ಹಾಗೆ ಜೂಲಿ ಲಕ್ಷ್ಮಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಈ ಸಿನಿಮಾ. ಹಾಗೆ ಒಂದು ಪುಟ್ಟ ಲವ್ ಸ್ಟೋರಿ.
ಹಾಡು ಮಾತ್ರ ಒಂದಕ್ಕಿಂತ ಒಂದು ಸೊಗಸಾಗಿದ್ದವು. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಈ ಹಾಡನ್ನು ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು.